ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಹಿಂದಿನ ದಿನವೇ ನಮ್ಮನೇಲಿ ಯಾವ ರೀತಿ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ವಿಡಿಯೋ ನೋಡಿ, ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಹಿಂದಿನ ದಿನ ಗುರುವಾರ ನಾನು ಲಾಗನ್ನು ಮಾಡ್ಕೊಳ್ತಾ ಇದ್ದೀನಿ, ಶುಕ್ರವಾರ ಹಬ್ಬಕ್ಕೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ಹಬ್ಬ ಅಂದ್ರೇ ಫಸ್ಟು ದೇವರ ಕೆಲಸ ಮುಗಿದ್ರೆ, ಎಲ್ಲ ಕ್ಲೀನ್ ಆಗಿದ್ರೇ ನಮಗೆ ಒಂದು ಹಬ್ಬದ ವಾತಾವರಣ ಸ್ಟಾರ್ಟ್ ಆಗೋದು. ದೇವ್ರ ಕೆಲಸದಲ್ಲೇ ನಮಗೆ ಸ್ವಲ್ಪ ಲೇಟ್ ಆಗುತ್ತೆ. ಆ್ಯಕ್ಚುಲಿ ಲಕ್ಷ್ಮಿ ಇಡೋದಿಲ್ಲ ನಾನು, ಇಟ್ಟಿಲ್ಲ ಅಂದ್ರೂ ಸೇಮ್ ಎಲ್ಲ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಇದು ಕಳಸಕ್ಕೆ ಸಾರಿ ಒಂದು ಉಡ್ಸೋದಿಲ್ಲ ಅಷ್ಟೇ ನಾನು. ಅಡುಗೆ ಮತ್ತು ಸೇಮ್ ಕ್ಲೀನಿಂಗು ಎಲ್ಲ ಅದೇ ರೀತಿ ಇರುತ್ತೆ. ಇದು ಗುರುವಾರ ನಾನು ನಾಳೆ ಪೂಜೆಗೆ ಬೆಳಗ್ಗೆನೇ ಎದ್ದು ಮತ್ತು ಈ ಹಬ್ಬದ ದಿನ ಇಷ್ಟೆಲ್ಲ ಕೆಲಸ ಇಟ್ಕೊಂಡ್ರೆ ಒಂದು ಮಧ್ಯಾಹ್ನದ ಕೆಲಸ ಇದೇ ಆಗಿಬಿಡುತ್ತೆ. ಆ್ಯಕ್ಚುಲಿ ದೇವ್ರ ಮನೆ ಕ್ಲೀನ್ ಮಾಡಬೇಕಾದ್ರೆ ಅರ್ಧ ಗಂಟೆ ಬೇಕು. ದೇವ್ರ ಸಾಮಾನು ಕ್ಲೀನ್ ಮಾಡಿ ಎಲ್ಲ ನಾವು ಅರಶಿನ ಕುಂಕುಮ ಇಟ್ಟು ಪೂಜೆಗೆ ನಾನು ಕಳಸ ಇಟ್ಟು ರೆಡಿ ಮಾಡ್ಕೊಳ್ತೀನಿ ಅನ್ನೋ ಅಷ್ಟೊತ್ತಿಗೆ ನಾರ್ಮಲ್ ಕಳಸ ಇಡೋದಕ್ಕೆ ಅರ್ಧ ಗಂಟೆ ತೊಗೊಳುತ್ತೆ. ಇನ್ನು ಮತ್ತೆ ನೈವೇದ್ಯ ಮಾಡು, ನಾನು ರೆಡಿಯಾಗುವ, ಅದು ಎಲ್ಲ ಸೇರಿ ದಿನ ಪೂರ್ತಿ ವೇಸ್ಟ್ ಆಗುತ್ತೆ. ಹಬ್ಬ ಅಂದರೆ ಬೆಳಗ್ಗೆನೇ ದೀಪ ಹಚ್ಚಿಸ್ಬಿಟ್ಟು ಆಮೇಲೆ ಏನಿದ್ರೂ 6:30 7 ಗಂಟೆ ಮೇಲೆ ನಾವು ಅಡುಗೆ ಕೆಲ್ಸಕ್ಕೆ ಬಂದರೆ ಆರಾಮ್ಸೆ ಒಂದು 10:30 11 ಗಂಟೆ ಅಷ್ಟೊತ್ತಿಗೆ ಹಬ್ಬದ ಅಡುಗೆನೂ ಸಹ ರೆಡಿಯಾಗುತ್ತೆ. ಆಗ ಆರಾಮಾಗಿ ತಿಂದು ಮಕ್ಕಳು ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಯಲ್ಲಿ ಆರಾಮಾಗಿ ಹಬ್ಬದ ವಾತಾವರಣ ತುಂಬಿ ತುಳುಕ್ಲಾಡ್ತಾ ಇರುತ್ತೆ. ಆ ರೀತಿ ಮಾಡ್ಕೋಬೇಕು ನಾವು. ಎಲ್ಲ ಹಬ್ಬಗಳಲ್ಲೂ ನಾನು ಇದೇ ರೀತಿಯೇ ಮಾಡ್ಕೊಳ್ತೀನಿ. ಸೊ ಇದೇ ಕೆಲಸನೇ ನಾನು ಹಿಂದೆ ಹೇಳ್ದಾಗೆ ನಾವು 5 ಗಂಟೆಗೆದ್ರೂ ಸುಮಾರು 10, 10:30 ಆಗುತ್ತೆ. ಕಳಸ ಕ್ಲೀನ್ ಮಾಡಿ ತೊಳೆದು ಉಜ್ಜಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಇನ್ನೇನು ವಾರದಿಂದ ಸತತವಾಗಿ ಮಾಡ್ತಾಯಿದ್ದೀನಿ. ಮನೆ ಕ್ಲೀನಿಂಗ್ ಅಂತೂ ಮಾಡಿದ್ದಾಯಿತು. ಫೈನಲಿ ದೇವ್ರ ಮನೆ ಕ್ಲೀನಿಂಗ್ ಇಟ್ಕೊಂಡಿರ್ತೀನಿ. ನಾಳೆ ಹಬ್ಬ ಅನ್ನೋ ಅಷ್ಟೊತ್ತಿಗೆ ಇವತ್ತು ದೇವ್ರ ಮನೆ ಕ್ಲೀನ್ ಇಟ್ಕೊಂಡು ಅರಶಿನ ಕುಂಕುಮ ತಾಗಿಂದ ಎಲ್ಲನೂ ಇಟ್ಟು ರೆಡಿ ಮಾಡಿಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದೇಳೋದು ಮತ್ತೆ ಇನ್ನೊಂದು ಸಾರಿ. ಆ್ಯಕ್ಚುಲಿ ನಾಳೆ ಹಬ್ಬ ಅನ್ನೋಷ್ಟೊತ್ತಿಗೆ ಇವತ್ತು ಬೆಳಗ್ಗೆನೇ ನಾನು ಗಂಜಲ, ಅರಶಿನ, ಸ್ವಲ್ಪ ಕಲ್ಲುಪ್ಪು ಎಲ್ಲ ಹಾಕಿ ಮನೆಯೆಲ್ಲ ಶುದ್ಧಿ ಮಾಡಿಬಿಟ್ಟಿರ್ತೀನಿ. ದೇವ್ರ ಮನೆಯೂ ಸೇಮ್ ಅದೇ ರೀತಿಯೇ ನೀಟ್ ಮಾಡಿರ್ತೀನಿ ಒರೆಸಿ. ಈ ರೀತಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಅರಶಿನ ಕುಂಕುಮ ದೇವರು ದೀಪಗಳಿಗೆ ಬತ್ತಿನೂ ಸಹ ಹಾಕಿಟ್ಬಿಡ್ತೀನಿ. ಹಾಕಿಟ್ಬಿಟ್ಟು ಮತ್ತೆ ಬೆಳಗ್ಗೆ ಹಬ್ಬದ ದಿವಸ ಎದ್ದು ಸ್ವಲ್ಪ ಹಸಿ ಹಾಲನ್ನು ತಲೆಗೆ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿ ಮನೆಗೆ ಸ್ವಲ್ಪ ಮತ್ತೆ ಕಲ್ಲುಪ್ಪು ಇದು ಗೋಮೂತ್ರವನ್ನು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸಾರಿ ಒರೆಸ್ಕೊಂಬಿಟ್ಟು ಆಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಅಷ್ಟೆಲ್ಲ ಮಾಡಿದ್ರೂ ಹಿಂದಿನ ದಿನ ಇಷ್ಟು ಕ್ಲೀನ್ ಮಾಡಿ ಇಷ್ಟು ಪ್ರಿಪ್ರೇಷನ್ ಮಾಡಿದ್ರೂ ಮಾರನೇ ದಿನ ನಾನು 5 ಗಂಟೆಗೆ ಎದ್ರೂ ಸುಮಾರು 8 ಗಂಟೆ ಆಗುತ್ತೆ ಪೂಜೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ. ಸೊ ಆಮೇಲೆ ಅಡುಗೆ ಕೆಲ್ಸಕ್ಕೆ ಹೋದರೆ ಹಬ್ಬದ ಊಟ ಅಂದರೆ ಗೊತ್ತೇ ಇರುತ್ತಲ್ವ, ಪಲ್ಯ, ಕೋಸಂಬರಿ ಇದೆಲ್ಲ ಕೆಲಸಗಳು ಮುಗಿಯೋ ಅಷ್ಟೊತ್ತಿಗೆ 10:30 11 ಗಂಟೆ ಫುಲ್ಲು ಸುಸ್ತಾಗಿರುತ್ತೆ. ಅಷ್ಟೊತ್ತಿಗೆ ಆರಾಮಾಗಿ ಪೂಜೆ ದೀಪ ಹಚ್ಚಿಸ್ಬಿಟ್ಟಿರ್ತೀವಿ. ಅಡುಗೆ ಕೆಲಸ ಮಾಡಿ ಮನೆ ಮಂದಿ ಎಲ್ಲ ಹಬ್ಬದ ಊಟ ತಿಂದು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆರಾಮ್ಸೆ ಇರ್ಬೋದು. ಆಮೇಲೆ ನೆಮ್ಮದಿ ಅನಿಸುತ್ತೆ. ಸಂಜೆ ಯಾರನ್ನಾದ್ರೂ ಕುಂಕುಮಕ್ಕೆ ಕರಿಯಂಗಿದ್ರೆ ಮತ್ತೆ ದೀಪ ಹಚ್ಚಿಸಿ ಇಷ್ಟೆಲ್ಲ ಮಾಡ್ಕೊಬೋದು. ಆದ್ದರಿಂದ ನಾನು ಸ್ವಲ್ಪ ಹಿಂದೆಯೇ ಇದೇ ರೀತಿ ನಾನು ತುಂಬ ದಿನದಿಂದ ಈ ರೀತಿಯೇ ಮಾಡ್ಕೊಂಬಿಡ್ತೀನಿ. ಸುಮಾರು ನಮ್ಮಮ್ಮ ಯಾವುದೇ ಹಬ್ಬಗಳು ಬಂದರೂ ಇದೇ ರೀತಿಯೇ ಅವ್ರು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಿದ್ದು, ಹಿಂದಿನ ದಿವಸನೇ ಮಾಡಿಬಿಡ್ತಾಯಿದ್ರು. ಸೊ ಅದೇ ಬುದ್ಧಿನೇ ಸ್ವಲ್ಪ ನಮಗೂ ಬಂದುಬಿಟ್ಟಿದೆ. ನಾನು ಹಿಂದಿನ ದಿನವೇ ಎಲ್ಲ ನೀಟ್ ಮಾಡಿ ಇಟ್ಕೊಂಬಿಡ್ತೀನಿ. ನೋಡಿ, ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು. ದೇವ್ರ ಸಾಮಾನು ತೊಳೆದಿದ ತಕ್ಷಣವೇ ಸ್ವಲ್ಪ ಒಣ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಬಿಟ್ರೆ ಪಳಪಳ ಅಂತ ಇರುತ್ತೆ. ನಾವು ಒಂದು ವಾರ ಅಲ್ಲ, ಒಂದು ವಾರದಲ್ಲಿ ತಪ್ಪಿದ್ರೂ ದೇವ್ರ ಸಾಮಾನು ತೊಳೆಯೋದು, ಮತ್ತು ಇನ್ನೊಂದು ವಾರ ಆದರೂ ಅದೇ ರೀತಿ ಹೊಳ್ಪಿರುತ್ತೆ. ಸೊ ಅದರಿಂದ ಸ್ವಲ್ಪ ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡ್ರೆ ಸ್ವಲ್ಪ ಕೆಲಸಗಳು ಚೆನ್ನಾಗಾಗುತ್ತೆ ಅಂತಲೇ ಅಂದ್ಕೊಳ್ಬೋದು. ಈ ದೇವ್ರಿಗೆ ಅರಿಶಿನ ಕುಂಕುಮ ಇಡಬೇಕಾದ್ರೆ ಅರಿಶಿನ ಕುಂಕುಮ, ಸ್ವಲ್ಪ ಗಂಧ, ಜಾವತ್ ಪೌಡ್ರು, ಸ್ವಲ್ಪ ಕರ್ಪೂರ, ಪಚ್ಚ ಕರ್ಪೂರ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದೇ. ಪಚ್ಚ ಕರ್ಪೂರ ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಹಾಕಿ ಬತ್ತಿಗಳನ್ನು ಹಾಕೋದು ಬಂದರೆ ಸುಮಾರು 2 ಎಳೆ ಬತ್ತಿಗಳನ್ನು ಹಾಕ್ಕೊಳ್ಳಿ. ದಯವಿಟ್ಟು ಯಾರು ಒಂದು ಎಳೆ ಬತ್ತಿ ದೀಪಕ್ಕೆ ಹಾಕ್ಲೇಬೇಡ್ರಿ. ಗೊತ್ತೋ ಗೊತ್ತಿಲ್ಲದೇನೋ ಹಾಕ್ತಾಯಿದ್ರೆ ದಯವಿಟ್ಟು ಇನ್ಮೇಲೆ 2 ಎಳೆಯನ್ನು ಹಾಕ್ಕೊಳ್ಳಿ. 2 ಎಳೆ ಬತ್ತಿ ಹಾಕೋದ್ರಿಂದ ಮನೆಯಲ್ಲಿ ನಮ್ಮ ಬಾಂಧವ್ಯ ಸಂಬಂಧಗಳು ಬಾಂಡಿಂಗ್ ಈ ರೀತಿ ಇರುತ್ತೆ ಅಂತ ದೊಡ್ಡವರು ಹೇಳ್ತಾಯಿದ್ರು. ಅದು ನಿಜಾನೇ, ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡೋ ಅಂಥದ್ದೆಲ್ಲ ನಿಜಾನೇ. ಸೊ ಈಗ ಶುದ್ಧವಾಗಿರೋಂತಹ ನೀರು, ಕಳ್ಸೋಕ್ಕೆ ನೀರನ್ನು ಸಹ ಹಾಕಿಟ್ಬಿಡ್ತೀನಿ ನೈಟಲ್ಲೇ ನಾನು. ಬೆಳಗ್ಗೆ ಜಸ್ಟ್ ಹಾಗೆ ತೆಂಗಿನಕಾಯಿಗೂ ಸಹ ಅರಿಶಿನ ಕುಂಕುಮ ಇಟ್ಟಿರ್ತೀನಿ. ದೇವ್ರ ದೀಪಗಳಿಗೆ ಎಣ್ಣೆ ಹಾಕಿ ದೀಪ ಹಚ್ಚೋದು ಅಷ್ಟೇ. ಇನ್ನೇನು ಎಕ್ಸ್ಟ್ರಾ ನಾನು ಹಬ್ಬ ಅಂತ ಹೇಳಿ ಹೆಚ್ಚಾಗಿ ಏನು ದೇವ್ರ ಸಾಮಾನು ಇಟ್ಕೊಳ್ಳೋದಿಲ್ಲ. ಹಾಗೂ ಏನಾದರೂ ದೊಡ್ಡ ದೀಪಗಳು ಹಚ್ಚಿದ್ರೆ ದೊಡ್ಡ ದೀಪಗಳೊಂದು ರೆಡಿ ಮಾಡ್ಕೊಳ್ತೀನಿ. ಯಾಕೋ ಈ ಸಾರಿ ಬೇಡ ಅನ್ನಿಸ್ತು. ಸೊ ಅದರಿಂದ ದೊಡ್ಡ ದೀಪಗಳನ್ನು ಸಹ ತೆಗಿಲಿಲ್ಲ ನಾನು. ಮಾಮೂಲಿ ಡೈಲಿ ಮಾಡೋಂತಹ ಪೂಜೆಯನ್ನೇ ಇಷ್ಟೇ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ ನಾನು.
ಈಗ ಕಾಯಿ ಬೇರೆ ಇಡ್ತೀನಿ, ಬೆಳಗ್ಗೆ ಇಡೋಣ ಅಂದ್ಬಿಟ್ಟು. ಸೊ ಇದು ನಾನು ಮರ್ತ್ಬಿಟ್ಟು ಹಾಗೆ ಒಡೆಯೋ ಕಾಯಿಗೇ ಅರಿಶಿನ ಕುಂಕುಮ ಇಟ್ಬಿಟ್ಟೆ. ಹೊಸ ಕಾಯಿ ತೊಗೊಂಬಂದಿದ್ದೀನಿ, ಹಬ್ಬಕ್ಕೆ ಹೊಸ ಕಾಯಿ ಇಡೋಣ ಅಂದ್ಬಿಟ್ಟು ಹೊಸ ಕಾಯಿನೂ ಇದೆ, ಅದಕ್ಕೆ ಇಡ್ತೀನಿ. ನೆಕ್ಸ್ಟು ದೀಪದ ಬತ್ತಿಗಳು ಇವೆಲ್ಲನೂ ಕಟ್ ಮಾಡಿ ಯಾವ್ಯಾವ ದೀಪಕ್ಕೆ ಎಷ್ಟೆಷ್ಟು ಬೇಕು ಅಂತ ಅವಾಗೆ ಕಟ್ ಮಾಡಿ ಇಟ್ಕೊಳ್ಬಿಡ್ತೀನಿ. ಈಗ ದೇವ್ರ ಮನೆಯಲ್ಲಿ ಫೋಟೋಸು ಮತ್ತು ದೇವರನ್ನು ಒರೆಸೋದಕ್ಕೆ ಸ್ವಲ್ಪ ಎಣ್ಣೆ ಜಿಡ್ಡು ಹಾಗೆ ಆಗಿರುತ್ತಲ್ವ, ದೀಪದ ಮಸಿ ಅದೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲಿಕ್ವಿಡನ್ನು ಹಾಕ್ಕೊಳ್ತೀನಿ, ಗೋಮೂತ್ರ ಹಾಗೆಯೇ ಸ್ವಲ್ಪ ಕರ್ಪೂರ. ಏನು ಹಾಕ್ತೀವಿ ಅಂದರೆ ಸ್ವಲ್ಪ ಅರಿಶಿನ ಇದಿಷ್ಟನ್ನು ಹಾಕ್ಬಿಟ್ಟು ದೇವ್ರ ಮನೆಯನ್ನು ನೀಟಾಗಿ ಒರೆಸ್ಕೊಂಡು ಈಗ ಮಾಮೂಲಿ ಹಾಗೆ ಜೋಡಿಸಿಟ್ಬಿಡ್ತೀನಿ ದೇವ್ರ ಮನೆಯಲ್ಲಿ. ದೇವ್ರ ಸಾಮಾನುಗಳು ಯಾವ್ಯಾವ ಪಾತ್ರೆಗಳು ಎಲ್ಲೆಲ್ಲಿ ಇಡಬೇಕು, ಯಾವ್ಯಾವ ದೇವ್ರುಗಳೆಲ್ಲೆಲ್ಲಿ ಇಡಬೇಕು ಅನ್ನೋದು ನೈಟಲ್ಲೇ ಸಹ ಜೋಡಿಸಿಟ್ಬಿಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ಬಿಟ್ಟು ಕಳಸಕ್ಕೆಲ್ಲ ಎಲೆ ಬೆಳಗ್ಗೆ ಇಟ್ಕೊಳ್ತೀನಿ, ಒಣಗ್ಬಿಡುತ್ತೆ. ಹೋಗಲ್ಲ, ಮನೆಯವರು ಹೊಲಿತಾರೆ, ಬಟ್ ಅವರು ಎಲ್ಲೋ ಹೋಗಿದ್ರು, ಲೇಟ್ ಆಗುತ್ತೆ, ಇನ್ನು ಅವ್ರಿಗೋಸ್ಕರ ಕಾಯ್ಕೊಂಡು ಇದೊಂದು ಎಕ್ಸ್ಟ್ರಾ ಕೆಲಸ ಹಾಗೆ ಇಡೋದೇ ಬೇಡ ಅಂತ ಹೇಳ್ಬಿಟ್ಟು ನನಗೆ ಕೆಲಸ ಮಾಡೋದಕ್ಕೆ ಮನಸ್ಸು ಬಂದಾಗ ಹಾಗೆ ಕೆಲಸಗಳನ್ನು ಮುಗಿಸ್ಕೊಂಬಿಡ್ಬೇಕು. ಸೊ ಅದು ಮಾಡಿಲ್ವಲ್ಲ, ಎಲ್ಲ ಆಯಿತು, ಆ ಕೆಲಸ ಬ್ಯಾಲೆನ್ಸ್ ಉಳಿದ್ಬಿಡ್ತಲ್ವ ಅಂತ ಮನಸ್ಸಲ್ಲೇ ನಾನು ಅಂದ್ಕೊಳ್ತಾ ಇರ್ತೀನಿ. ಸೊ ಅದರಿಂದ ಮನೆಯವ್ರ ಕಾಯ್ದೇನೆ ನಾನೇ ಸಹ ತೋರಣನೂ ಸಹ ಹೊಲ್ದಿಟ್ಬಿಟ್ಟೆ. ಸ್ವಲ್ಪ ಮಾವಿನ ಎಲೆಗಳೆಲ್ಲ ಒಂದು ಹಿಂದೆ ಮುಂದೆ ಹಿಂದೆ ಮುಂದೆ ದೊಡ್ಡದು ಚಿಕ್ಕದು ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಗೆ ಹೊಲಿತಾ ಇದ್ದೀನಿ. ಆ ದೇವ್ರ ಮನೆಗೊಂದು ಹಾಗೆಯೇ ಮೇಯ್ನ್ ಡೋರ್ಗೊಂದು. ಈಗ ವರ್ಷದ ಮೊದಲನೇ ಹಬ್ಬ ಅಲ್ವಾ, ಎಲ್ಲ ಹಬ್ಬಗಳಿಗೂ ಮಾವಿನ ತೋರಣ ಕಟ್ಟಿದ್ರೇ ಅದಕ್ಕೊಂದು ಹಬ್ಬಕ್ಕೆ ಒಂದು ಕಳೆ. ಹಾಗೆಯೇ ಸೋಫಾ ಕವರೆಲ್ಲ ಒಗೆದಿಟ್ಟಿದ್ದೆ, ಸೋಫಾ ಕವರ್ಗಳೆಲ್ಲನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಇಡೀ ಎಲ್ಲ ಕ್ಲೀನ್ ಆಯಿತು. ಸುಮಾರು ಒಂದು ವಾರದಿಂದ ಮನೆ ಕ್ಲೀನ್ ಮಾಡಿದ್ದೀನಿ ನಾನು, ಅಷ್ಟು ಕೆಲಸ ಇತ್ತು. ಅಡುಗೆ ಮನೆ ಅಂತೂ ಒಂದು ವಾರ ಇದ್ದಂಗೆ ಕ್ಲೀನ್ ಮಾಡಿದೆ. ಈ ಕೆಲಸಗಳೆಲ್ಲ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಫಸ್ಟ್ ಅಡುಗೆ ಮನೆ ಕೆಲಸ ಕ್ಲೀನ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಒಂದೊಂದೇ ಒಂದೊಂದೇ ಮಾಡಿಕೊಂಡೆ. ತೋರಣ ಎಲ್ಲನೂ ಒಗೆದು ಹಾಕಿದ್ದೀನಿ, ಬೆಳಗ್ಗೆ ಹಾಕೋಣ ಅಂತ ಹೇಳಿಬಿಟ್ಟು. ಇನ್ನು ತೋರಣ ಕಟ್ಟಿದ ಮೇಲೆ ಆ ಒಗ್ದಿರೋ ಅಂಥ ತೋರಣ ಅದನ್ನು ಬಿಚ್ಚಿ ಮತ್ತೆ ಹಾಕಬೇಕು. ಅದರಿಂದ ಫಸ್ಟ್ ತೋರಣ ಕಟ್ಬಿಟ್ಟು ಅದ್ರ ಮೇಲೆ ತೋರಣ ಹಾಕೋಣ ಅಂತ ಒಗ್ದಿರೋದನ್ನು ಬಟ್ಟೆದು ಹಾಕೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಸೀರಿಯಲ್ ನೋಡಿಕೊಂಡು ಹಾಗೆ ಕೆಲಸಗಳನ್ನು ಮುಗಿಸ್ಕೊಂಡೆ. ಆಮೇಲೆ ಹೂವು ಇತ್ತು, ಹೂವನ್ನು ಸಹ ಕಟ್ಕೊಳ್ತಾ ಇದ್ದೀನಿ. ಸೇವಂತಿಗೆ ಹೂವು, ಸ್ವಲ್ಪ ರೋಸ್ ಹೂವು ಇದೆಲ್ಲ ಮಿಕ್ಸ್ ಮಾಡಿ ತರಿಸಿದ್ದೆ, ಅದನ್ನು ಸಹ ಹೂವನ್ನು ಕಟ್ಕೊಂಡಿದ್ದಾಯಿತು. ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ 9:30 9:45 ಅನ್ನಿಸ್ತು. ನಮ್ಮ ಮಗಳು ಬೇರೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಅಂತ ಹೇಳ್ಬಿಟ್ಟು ಅವಳು ಮಲಗಿಬಿಟ್ಟಿದ್ದಾಳೆ ಪಾಪ. ಅವಳಿದ್ರು ಸ್ವಲ್ಪ ಹೆಲ್ಪ್ ಮಾಡೋಳು ನನಗೆ. ಸೊ ಇನ್ಯಾಕೆ ತುಂಬ ಟಯರ್ಡ್ ಆಗುತ್ತೆ, ಇನ್ನು ಬೆಳಗ್ಗೆ ಬೇರೆ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ನಾನೇನು ಮಾತಾಡಿಸ್ಲಿಕ್ಕೆ ಹೋಗಲಿಲ್ಲ, ನಾನೇ ಮಾಡ್ಕೊಳ್ತಾ ಇದ್ದೀನಿ. ಹೂವನ್ನು ಸಹ ಕಟ್ಟಿದ್ದಾಯಿತು. ಎಲ್ಲ ಮಾಡಿ ಅಡುಗೆ ಮನೇಲಿ ಊಟದ ಕೆಲಸ ಎಲ್ಲ ಮುಗಿಸಿ ಪಾತ್ರೆ ತೊಳೆದು ಆಮೇಲೆ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಸುಮಾರು 10 ಗಂಟೆನೇ ಆಯಿತು. ಹಬ್ಬ ಅಂದರೆ ಹಾಗೇನೆ ಅಲ್ವಾ, ಸ್ವಲ್ಪ ಟೈಮಿಂಗ್ಸುಗಳು, ಮಲಗೋ ಟೈಮಿಂಗ್ಸು ಲೇಟೇ, ಎಲ್ಲನೂ ಲೇಟೇ. ಬಟ್ ಇಷ್ಟೆಲ್ಲ ಮುಗಿಸ್ಕೊಂಡ್ರೇ ಹಬ್ಬ ಬೆಳಗ್ಗೆ ಎದ್ದು ರಿಸ್ಕ್ ಇಲ್ಲದೆ ಟೆನ್ಷನ್ ಇಲ್ಲದೆ ಪೂಜೆ ಮುಗಿಸ್ಕೋಬೋದು. ನೋಡಿ, ಹಣ್ಣು ಸಹ ಜೋಡಿಸಿಟ್ಕೊಂಬಿಡ್ತೀನಿ, ತೋರಣ ಎಲ್ಲನೂ ಒಂದರಲ್ಲಿ ಹಾಕಿಟ್ಬಿಟ್ಟು ಆಮೇಲೆ ನೆಕ್ಸ್ಟು ದಿವಾನಕ್ಕೆ ದಿವಾನಕ್ಕೆ ಬೆಡ್ಶೀಟ್ ಹಾಕಿರಲಿಲ್ಲ, ಸೊ ಅದನ್ನು ಸಹ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಮೋಡ ಮಳೆ ಸುರಿತಾನೇ ಇತ್ತು. ಹೇಗೋ ಸ್ವಲ್ಪ ಬಟ್ಟೆಗಳೆಲ್ಲ ಮನೆ ಮುಂದೆನೇ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಒಣಗಿಸಿದಾಯಿತು. 4 ದಿವಸದಿಂದ ಇಡೀ 4 ದಿವಸ ಪೂರ್ತಿ ಬಟ್ಟೆಗಳು ಹಾಕಿದ್ದೀನಿ. ಅಷ್ಟು ಬಟ್ಟೆಗಳು, ಬೆಡ್ಶೀಟ್ಗಳು, ಮತ್ತು ಹಾಗೆ ಸೋಫಾ ಕವರು ಪ್ರತಿಯೊಂದು ಮಾಡೋಷ್ಟೊತ್ತು 4 ದಿವಸದಿಂದ ಒಂದೇ ಸಮನೆ ಒಗಿತಾ ಇದ್ದೀನಿ. ಆದರೆ ಬಿಸಿಲಿರಲಿಲ್ಲ, ಮನೆ ಮುಂದೆನೇ ಒಂದು ದಿವಸ ಹಾಕೋದು, ನೆಕ್ಸ್ಟ್ ಡೇ ತೆಗಿಯೋದು, ಇವತ್ತು ಹಾಕೋದು ನೆಕ್ಸ್ಟ್ ಡೇ, ಆ ಥರ ಮಾಡಿ ಮಾಡಿ 4 ಸಾರಿ ಹಾಕಿ ತೆಗೆದೆ. ಕೊನೆಗೂ ಮುಗೀತು. ಇನ್ನೊಂದು ಬಕೆಟ್ ಇತ್ತು, ಲಾಸ್ಟಲ್ಲಿ ಹಾಕಿದೆ. ಇನ್ನು ಹಬ್ಬ ಮುಗಿಯೋವರೆಗೂ ಯಾವಾಗಲಾದರೂ ಒಣಗಲಿ. ಫೈನಲಿ ನೋಡಿ ಎಲ್ಲನೂ ಕ್ಲೀನ್ ಆಯಿತು. ಬೆಳಗ್ಗೆ ಎದ್ದು ದೀಪ ಹಚ್ಚಿಸ್ಕೊಳ್ಳೋದೆ. ಇಷ್ಟು ರಂಗೋಲಿನೂ ಸಹ ನಾನು ಹಾಕ್ಕೊಂಬಿಡ್ತೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಹಾಗೆ ಸಾರಿನೂ ಎತ್ತಿಟ್ಬಿಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಹಬ್ಬ ಇನ್ನು 3 ದಿವಸ ಐತೆ ಅನ್ನಂಗೆ ನಾನೇ ಸ್ಟಿಚ್ ಮಾಡಿರೋ ಅಂಥ ಸಾರಿದು ಬ್ಲೌಸ್ ಇದು. ನನ್ನ ಬ್ಲೌಸ್ಗಳು ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ. ಈಗ ನೋಡಿ, ಪಾಲು ಹಾಕಲಿಲ್ಲ, ಅಲ್ಲಿಗೂ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಪಾಲು ಹಾಕಲಿಲ್ಲ. ಸಡನ್ನಾಗಿ ಹಬ್ಬಕ್ಕೆ ಬ್ಲೌಸ್ ಇರಲಿ ಹೊಸ ಸೀರೆದು ಅಂತ ಹೇಳ್ಬಿಟ್ಟು ಬ್ಲೌಸೆಲ್ಲ ರೆಡಿ ಮಾಡಿ ಬ್ಲೌಸು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇನ್ನೂ ಸ್ವಲ್ಪ ಸಾರಿಗಳೆಲ್ಲ ಐತೆ, ಹಬ್ಬ ಮುಗಿದ್ಮೇಲೆ ಸ್ಟಿಚ್ ಮಾಡೋಣ ಅಂತ ಹೇಳಿಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅರ್ಜೆಂಟಿಗೆ ಒಂದು ಮಾತ್ರ ಬ್ಲೌಸು ಸ್ಟಿಚ್ ಮಾಡಿಕೊಂಡೆ. ನಾನು ಹಬ್ಬದ ದಿನ ಈ ಸಾರಿಯನ್ನು ವೇರ್ ಮಾಡ್ತೀನಿ, ಅದರ ವಿಡಿಯೋನೂ ಸಹ ಅಪ್ಲೋಡ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.